ಅಫಜಲ್ಪುರ ತಾಲೂಕಿನಲ್ಲಿ ಕೆಕೆಆರ್ಡಿಎಲ್ ಹ್ಯಾಬಿಟೇಟ್ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರದ ಗಂಭೀರ ಆರೋಪ ಕೇಳಿಬಂದಿದೆ. ಶಾಸಕ MY Patil ಹಾಗೂ ಅವರ ಸುಪುತ್ರ ಅರುಣ್ ಕುಮಾರ್ ವಿರುದ್ಧ ನಾಟಿಕಾರ್ ಕಿಡಿಕಾರಿದ್ದಾರೆ. ಕಾಮಗಾರಿಗಳ ಹೆಸರಿನಲ್ಲಿ ಕಮಿಷನ್ ವಸೂಲಿ ನಡೆಯುತ್ತಿದೆ ಎಂದು ಆರೋಪಿಸಿದ್ದಾರೆ. 217 ಕಾಮಗಾರಿಗಳಿಗೆ 132 ಕೋಟಿ ರೂಪಾಯಿ ಅನುದಾನ ದುರುಪಯೋಗದ ಆರೋಪ. ಅನೇಕ ಕಾಮಗಾರಿಗಳು ಕ್ರಿಯಾ ಯೋಜನೆ ಪ್ರಕಾರ ನಡೆದಿಲ್ಲ. ಬಿಲ್ ಪಾವತಿ ಮತ್ತು ಟೆಂಡರ್ ಪ್ರಕ್ರಿಯೆಯಲ್ಲಿ ಅಕ್ರಮ ನಡೆದಿದೆ ಎನ್ನಲಾಗಿದೆ. ವೆಂಡರ್ಗೆ ಕಾನೂನು ಮೀರಿ ಹಣ ವರ್ಗಾವಣೆ ಮಾಡಿದ್ದಾರೆಂದು ನಾಟಿಕಾರ ಆರೋಪಿಸಿದ್ದಾರೆ. ಕಾಮಗಾರಿಗಳಲ್ಲಿ ಶೇಕಡಾ 20ರಷ್ಟು ಕಮಿಷನ್ ಹಾಕುತ್ತಿದ್ದಾರೆಂಬ ಗಂಭೀರ ದೂರು ಇರುವುದರಿಂದ ಗುತ್ತಿಗೆದಾರರು ಕಂಗಾಲಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಲಬುರಗಿ ಉಸ್ತುವಾರಿ ಸಚಿವ ಪ್ರಿಯಾಂಕ ಖರ್ಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಜೆಡಿಎಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾಟಿಕಾರರಿಂದ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಸರ್ಕಾರ ಜಿಡ್ಡುಗಟ್ಟಿ ವ್ಯವಸ್ಥೆಯಲ್ಲಿದೆ. ನಾನು ಪ್ರಿಯಾಂಕ ಖರ್ಗೆ ಅವರಿಗೆ ಒಂದು ತಿಂಗಳಾಯ್ತು ಪತ್ರ ಬರೆದು, ಅವ್ರ ಅಂಡರ್ ಬರ್ತಕ್ಕಂಥದ್ದು KRDL. ಮತ್ತೊಂದು ಪತ್ರ ಬರಿತೀನಿ, ಅದು ಆಗ್ಲಿಲ್ಲ ಅಂದ್ರೆ ಹೋರಾಟಕ್ಕೆ ಇಳಿತೀನಿ. ಇವೆಲ್ಲ ಇರ್ತದೆ. ನಾನು ಒಮ್ಮೆಗೆ ಹೇಳೋಣ, ಒಮ್ಮೆ ಲೆಟರ್ ಕೊಟ್ಟು ಬಿಡಕ್ ಆಗ್ಬಿಡ್ತದೆ, ನಾನು ಒಪ್ಕೊಳ್ಳಲ್ಲ. ಇದು ಸಾರ್ವಜನಿಕರ ಮುಂದೆ ಇಡಬೇಕಾದಂಥದ್ದು ನನ್ನ ಕೆಲಸ, ನಾನು ಇಡುತ್ತೇನೆ. ಅದಕ್ಕೆ ಏನ್ ಸಾಧ್ಯ ಆಗ್ತದೆ, ಎಲ್ಲೆಲ್ಲಿ ದೂರು ಕೊಡ್ಬೇಕು, ಸಂಬಂಧಪಟ್ಟವ್ರಿಗೆ ದೂರು ಕೊಡ್ಬೇಕಲ್ಲ, ಆ ದೂರು ಕೊಟ್ಟು ಅದಕ್ಕೆ ಫಾಲೋ ಅಪ್ ಮಾಡ್ತಕ್ಕಂಥ ಕೆಲಸ ಮಾಡ್ತೇನೆ. ಸರ್, ಆಧಾರ್ ಅಂದ, ಆಧಾರ್ ಇಲ್ಲ ಅಂದ್ರೆ ಹಾಕತ್ತಾಳ, ಆಧಾರ್ ಒಮ್ಮೆ ಆಗಿ ಬರ್ಲಿ, ಆಧಾರ್ ಕೊಡ್ತೀನಿ, ನಾನು ಓಡ್ಕೋತೀನಿ, ಗೊತ್ತಾದ. ಸುಮ್ಮ ಅಂದ್ರೆ ಹೆಂಗೆ ಹಾಕತ್ತಾಳೆ ಮೇಲೆ ಕೇಸ್. ನಾ ಮಾಡಿ ನೋಡಿ, 132 ಕೋಟಿ ರೂಪಾಯಿ ಕಾಮಗಾರಿ ಲ್ಯಾಂಡ್ ಆರ್ಮಿಗೆ ಯಾಕೆ ಕೊಟ್ರಿ ಅಂತ ಕೇಳಿ, ಕೊಟ್ಟಿದ್ದಕ್ಕೆ ನೀವು ಹೆಂಗೆ ಹೆಂಗ್ ಭ್ರಷ್ಟಾಚಾರ ಮಾಡ್ತೀರ ಅಂತ ಆರೋಪ ಮಾಡಿಲ್ಲ, ನಿಂಬಲ್ ರೆಕಾರ್ಡ್ ಅದು. ಹಾಕತ್ತಳಿ ಕೇಸ್ ಯಾರು ಹಾಕ್ತಾರೆ? ಕೊಡ್ತೀನಿ ಆರೋಪಗಳನ್ನ, ನಾನು ಕೊಡ್ತೀನಿ, ಏನ್ ದಾಖಲಾತಿ ಕೊಡ್ಬೇಕು ಕೊಡ್ತೀನಿ. ಒಂದು ರಿಪೋರ್ಟ್ ಇದೆ, ಇದೊಂದು ರಿಪೋರ್ಟ್ ಇದೆ, ನಿಮ್ಗೆಲ್ಲರೂ ಕೊಡ್ತೀನಿ ಈ ರಿಪೋರ್ಟ್. 217 ಕಾಮಗಾರಿಗಳನ್ನು ಇದರ ಓದ್ಕೋಬಹುದು. 217 ಕಾಮಗಾರಿ, 132 ಕೋಟಿ ರೂಪಾಯಿ ಕೆಲಸ ಎಲ್ಲೆಲ್ಲಿ ಇಟ್ಟಾರ ಅನ್ನೋದು ಓದ್ಬೋದು. ಇದೊಂದೇ ರಿಪೋರ್ಟ್ ಅಲ್ಲಿ ತಿಳ್ಕೊಂಡು ಮಾತಾಡ್ತಾರೆ. ನಾನು ಅಂಕಿ ಅಂಶ ಹೇಳ್ತಾ ಇದ್ದೀನಿ. ಒಂದು ತಿಂಗಳ ವರ್ಷದು ಎಲ್ಲಿ ಯಾವ ಕಾಮಗಾರಿ ಎಷ್ಟೆಷ್ಟು ಇಟ್ಟಿದ್ದಾರೆ, ಹೆಂಗ್ ಹೆಂಗ್ ಇಟ್ಟಿದ್ದಾರೆ, ಎಲ್ಲ ಫೋಟೋಕ ಸಮೇತ ಇದೆ ನನ್ನ ಹತ್ರ. ಎಸ್ಟಿಮೇಟ್ ಹಿಡ್ಕೊಂಡಿದೆ, ಅಡ್ಮಿನ್ ಅಪ್ರೂವಲ್ ಹಿಡ್ಕೊಂಡು ಏನೇನ್ ಕಾಪಿಗಳು ಬೇಕು, ಆಮೇಲೆ ಇವು KKRDB ಏನೇನ್ ಆಗ್ಬೇಕು, ಇವೆಲ್ಲವನ್ನ ದಾಖಲಾತಿಗಳು ಇಟ್ಕೊಂಡು ಎಸ್ ಕಳ್ಸಕ್ಕೆ ಶಾಸಕರಿಗೆ ಏನೇನ್ ಬೇಕಂತ ಕೇಳಿ ನೀವು, ನಾವು ಓಸು ನಿಮ್ಮ ಮುಖಾಂತರನೇ ಕಳಿಸ್ತೀನಿ. ರಿಜಿಸ್ಟರ್ ಕೊಟ್ಟು ಬೇಕಾದ್ರೆ ನಾನೇ ಹೋಗಿ ಕೊಟ್ಟು ಬರ್ತೀನಿ ಅವ್ರ ಮನೆಗೆ. ಕಾನೂನ ಬಾಹಿರವಾಗಿ ಕೊಡೋದ್ರ ಬಗ್ಗೆ ಕಾನೂನಬದ್ಧವಾಗಿ ಅವ್ರ ಹಿಂಬಾಲಕರು, ಅವ್ರ ಮನೆಯವರು ತಗೊಳ್ಳೋದ್ರ ಬಗ್ಗೆ ನಾನು ಕಾನೂನು ಬಾಹಿರ ಅಂತ ಹೇಳಲ್ಲ. ಟೆಂಡರ್ ಕರೆದಾಗ ಟೆಂಡರ್ಗೆ ಯಾರು ಎಲಿಜಿಬಿಲಿಟಿ ಇರ್ತದೆ ಅವ್ರು ಟೆಂಡರ್ ತಗೊಳ್ಳಿ. ನನ್ನ ಅದು ಆರೋಪ ಮಾಡ್ತಾ ಇಲ್ಲ ನಾನು. ಲ್ಯಾಂಡ್ ಆರ್ಮಿ ಕೆಲಸ ಲ್ಯಾಂಡ್ ಆರ್ಮಿ ಅವರೇ ಮಾಡಬೇಕು ಅಂತ ಹೇಳೋದು ಕಾನೂನು ಅದು ಇದೆ.
ಅಧಿಕಾರಿಗಳ ಮೇಲೆ ಪ್ರೆಷರ್ ಹಾಕಿ ಕಾನೂನು ಬಾಹಿರವಾಗಿ ಅವ್ರ ಬಟಾಲಿಯನ್ಗೆ ಹಿಂದೆ ಅವ್ರ ಹಿಂದಿದ್ದಂತ ಕಾರ್ಯಕರ್ತರು ಓಡಾಡೋ ಕೆಲಸ ಕೊಡೋದು ಅಪರಾಧ ಅಂತ ಹೇಳ್ತಾ ಇರೋದು ನಾನು. ಕಾನೂನು ಬಗ್ಗೆ ಮಾತಾಡ್ತಾ ಇರೋದು ನಾನು. ಬರೀ ಅವ್ರ ಹಿಂದಿದ್ದವ್ರು ಕೊಡ್ಬಾರ್ದು ಅಂತ ನನ್ನ ವಾದ ಅಲ್ಲ ಅದು. ಕಾನೂನು ಬಾಹಿರವಾಗಿ ಕೊಡ್ತಾ ಇದ್ದಾರೆ, ಅದು ತಪ್ಪು ಅಂತ ಹೇಳ್ತಾ ಇರೋದು. ಈ ತಾಲೂಕಿನಲ್ಲಿ MLA 7 ವರ್ಷ, 7 ವರ್ಷ ಆಯ್ತು. ಹೆಂಗೆ ಹೆಂಗೆ SCP budget ಅನ್ನ ಡೈವರ್ಟ್ ಮಾಡಿದ್ರು, ದಲಿತರಿಗೆ ಸಿಗಬೇಕಾದಂತ ಕಾಂಟ್ರಾಕ್ಟರ್ ಕೆಲಸವನ್ನ ಹೆಂಗೆ ಮುಚ್ಚಾಕಿದ್ರು, ಅವ್ರಿಗೆ ಸಿಗ್ಲಾರ್ದಂಗೆ ಹೆಂಗ್ ಮಾಡಿದ್ರು, ಅವರು ಕಾಂಟ್ರಾಕ್ಟರ್ ಯಾರು ಬೆಳಿಬಾರ್ದನ್ನಂತ ಹುನ್ನಾರ ಹೆಂಗ್ ಮಾಡಿದ್ರು, ಅದ್ರ ಜೊತೆಗೆ ಅವ್ರ ತಮ್ಮ, ಅಳಿಯ, ಮಾವ, ಕಾಕ ಸಂಬಂಧಿಕರಿಗೆ ಹೆಂಗ್ ಕಾಂಟ್ರಾಕ್ಟ್ ಲೈಸೆನ್ಸ್ ಕೊಟ್ರು, ಲೈಸೆನ್ಸ್ ಬೆಳೆಸಿದ್ರು, ಅವ್ರಿಗೆ 50-50 ಕೋಟಿ ಕೆಲಸ ಆಗ್ತವೆ. ಈ SCP ಬಜೆಟ್ನಾಗ ಇರೋಂಥ ದಲಿತ ಸಮಾಜ, SC, ST, OBCಗಳಿಗೆ ಸಿಗಬೇಕಾದಂತ ಮೀಸಲಾತಿ ಟೆಂಡರ್ ಕೆಲಸ ಏನಿರ್ತಾವಲ್ಲ, ಅವು ಹೆಂಗ್ ಜೀರೋ ಮಾಡಿದ್ರು. ಈ ತಾಲೂಕ್ನಾಗ ಒಂದು ನಡೆದಿಲ್ಲ, ಬಹಳ ಮಾತಾಡ್ಬೇಕಾಗಿದೆ. ಇದು ಹೆಂಗ ಹೆಂಗ ದಲಿತ ಸಮಾಜಕ್ಕೆ ಹೆಂಗ್ ಅನ್ಯಾಯ ಮಾಡಿದ್ರು, ಹೆಂಗ ಹೆಂಗ್ ಅನ್ಯಾಯ ಮಾಡಿದ್ರು 7.5 ವರ್ಷನಾಗ ಅನ್ನೋದು ಬಹಳ ಡೀಟೇಲ್ಸ್ ಆಗಿ ಮಾತಾಡ್ತೀನಿ.